ಯೇಸು ಕ್ರಿಸ್ತರಲ್ಲಿ ಆತ್ಮೀಯ ಪ್ರಿಯ ಸಹೋದರ ಸಹೋದರಿಯರೇ, ಮತ್ತೊಮ್ಮೆ ದೇವರ ವಾಕ್ಯವನ್ನು ಆಲಿಸಲು ನಿಮ್ಮನ್ನು ಸ್ವಾಗತಿಸುತ್ತೇನೆ. ಪ್ರಿಯರೇ, ವಾಕ್ಯವನ್ನು ಕೇಳುವ ಮೊದಲು ಪ್ರಭುವಿನಲ್ಲಿ ಸಹಾಯಕ್ಕಾಗಿ ಪ್ರಾರ್ಥಿಸೋಣ. ಪ್ರಭುವೇ, ತಂದೆಯಾದ ದೇವರೇ, ಪರಿಶುದ್ಧಾತ್ಮನೇ, ದೇವಾ, ದಾರಿಗೆ ದೀಪ, ಬಾಳಿಗೆ ಬೆಳಕಾಗಿರುವ, ಸೃಷ್ಟಿಯನ್ನು ಸೃಷ್ಟಿಸಿರುವ, ನಮ್ಮನ್ನು ಕಾಯುತ್ತಿರುವ, ಪೋಷಿಸುತ್ತಿರುವ ನಿಮ್ಮ ವಾಕ್ಯವನ್ನು ಧ್ಯಾನಿಸುತ್ತಿದ್ದೇವೆ. ನಮಗೆ ಸಹಾಯ ಮಾಡಿರಿ, ಶಕ್ತಿ ನೀಡಿ, ಹೋಗಬೇಕಾದ ಮಾರ್ಗವನ್ನು ಬೋಧಿಸಿರಿ, ಉಪದೇಶಿಸಿರಿ, ಪರಿಶುದ್ಧಗೊಳಿಸಿರಿ, ನೀತಿವಂತರಾಗಿಸಿರಿ. ಸಕಲ ಘನಮಾನ ಇದರ ಮೂಲಕ ನಿಮಗುಂಟಾಗಲಿ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ತಂದೆಯೇ, ಆಮೇನ್, ಆಮೇನ್. ಪ್ರಿಯರೇ, ಇಂದು ನಾವು ಧ್ಯಾನಿಸಲು ಕೇಳಲಿರುವಂಥ ಆತ್ಮಿಕ ದೈವವಾಕ್ಯದ ಅಂಶ ನಿತ್ಯವೂ ಪ್ರಾರ್ಥನೆ ಮಾಡಿರಿ. ಅಂಶ ನಿತ್ಯವೂ ಪ್ರಾರ್ಥನೆ ಮಾಡಿರಿ. ಈ ಅಂಶದ ಮೇಲೆ ಕೆಲವು ದೈವವಾಕ್ಯವನ್ನು ಧ್ಯಾನಿಸೋಣ ಪ್ರಿಯರೇ. ಅದ್ಭುತ ಆಲೋಚನೆ, ದೇವರ ಪರಾಕ್ರಮ ಕಾರ್ಯ, ನಿತ್ಯವಾದ ಕಾರ್ಯ, ಸಮಾಧಾನ ಕಾರ್ಯ ನಿಮ್ಮ ಜೀವನದಲ್ಲಿ ಅನುಭವಿಸಲು ಸಹಾಯವಾಗುತ್ತದೆ. ಬನ್ನಿರಿ ಪ್ರಿಯರೇ, ಆತ್ಮಿಕ ಜೀವನದಲ್ಲಿ ನಮ್ಮನ್ನು ಬಲಶಾಲಿಗಳನ್ನಾಗಿ ಮಾರ್ಪಡಿಸುವಂಥದ್ದು ಪ್ರಾರ್ಥನೆ ಪ್ರಿಯರೇ. ಪ್ರಾರ್ಥನೆ ಇಲ್ಲದ ಜೀವಿತ ಬಲವಿಲ್ಲದ ಜೀವಿತವೇ ಸರಿ. ನೀವು ಕ್ರಿಸ್ತನಲ್ಲಿ ನೆಲೆಸಿರಲು ನಿಮ್ಮ ಪ್ರಾರ್ಥನೆ ಜೀವಿತವನ್ನು ಕುರಿತು ಜಾಗರೂಕತೆಯಿಂದಿರಬೇಕು ಸಹೋದರ ಸಹೋದರಿಯರೇ. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದು ಪ್ರಭು ಯೇಸು ಕ್ರಿಸ್ತನು ಹೇಳಿದ್ದನ್ನು ಆತನ ಜೀವಿತವನ್ನು ಗಮನಿಸಿ ನೋಡಿರಿ ಪ್ರಿಯರೇ. ಮತ್ತಾಯನ ಸುವಾರ್ತೆ 26ನೇ ಅಧ್ಯಾಯ 41ನೇ ವಾಕ್ಯದಲ್ಲಿ ಯೇಸು ಹೀಗೆ ಹೇಳಿದ್ದಾನೆ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ, ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದು. ಹೌದು ಪ್ರಿಯರೇ, ನಾವು ಪ್ರಭುವಿನ ಜೀವಿತವನ್ನು ಗಮನಿಸಿ ನೋಡುವುದಾದರೆ ಆತನು ದಿನವನ್ನು ಹೇಗೆ ಪ್ರಾರಂಭಿಸಿದನೆಂದು ನೋಡುತ್ತೇವೆ ಪ್ರಿಯರೇ. ಪವಿತ್ರ ಗ್ರಂಥದಲ್ಲಿ ಮಾರ್ಕನ ಸುವಾರ್ತೆ 1ನೇ ಅಧ್ಯಾಯ 35ರಲ್ಲಿ, ಮಾರ್ಕನ ಸುವಾರ್ತೆ 1ನೇ ಅಧ್ಯಾಯ 35ನೇ ವಾಕ್ಯದಲ್ಲಿ ನಾವು ಓದುತ್ತೇವೆ, ಮುಂಜಾನೆ ಇನ್ನೂ ಮೊಬ್ಬಿರುವಾಗಲೇ ಆತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದನೆಂದು. ಏನ್ ಪ್ರಿಯರೇ, ಮುಂಜಾನೆ ಇನ್ನೂ ಮೊಬ್ಬಿರುವಾಗಲೇ ಪ್ರಭು ಯೇಸು ಕ್ರಿಸ್ತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದಾನೆಂದು. ಮುಂಜಾನೆ ಎದ್ದಲ್ ಕೂಡಲೇ ಏನು ಮಾಡಿದನೆಂದು ಪವಿತ್ರ ವಾಕ್ಯ ನಮಗೆ ತಿಳಿಸುತ್ತದೆ.
ತನ್ನ ತಂದೆ ಸನ್ನಿಧಾನದಲ್ಲಿ ಏಕಾಂತವಾಗಿದ್ದನು ಪ್ರಿಯರೇ. ಮೊಣಕಾಲೂರಿ ಪ್ರಾರ್ಥಿಸಿದನು, ತಂದೆಯೇ, ಈ ದಿನದ ಸೇವೆಗೆ ಬೇಕಾದ ಮಹಿಮೆಯ ಬಲವನ್ನು ಕೊಡು, ಆಲೋಚನೆ ಕೊಡು ಎಂದು ಯೇಸು ಕ್ರಿಸ್ತನು ಕೇಳಿದ್ದಿರಬಹುದು, ಕೇಳಿದ್ದಾನೆ ಕೂಡ. ವಾಕ್ಯವು ಹೇಳುತ್ತಿದೆ, ಜ್ಞಾನೋಕ್ತಿ 8ನೇ ಅಧ್ಯಾಯ 17ನೇ ವಾಕ್ಯ, ಜ್ಞಾನೋಕ್ತಿ 8:17ನೇ ವಾಕ್ಯ, ಆತುರದಿಂದ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು ಎಂದು ಕರ್ತನು ಹೇಳಿದ್ದಾನೆ ಪ್ರಿಯರೇ. ಆತುರದಿಂದ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು ಎಂದು ದೇವರು ಹೇಳಿದ್ದಾನೆ. ಆ ಆತುರ ನಿಮಗಿದೆ ಪ್ರಿಯ ಸಹೋದರರೇ. ಆತನ ಕೃಪೆ ದಿನ ದಿನವೂ ಹೊಸ ಹೊಸದಾಗಿ ಒದಗುತ್ತದೆ ನಮಗೆ. ಪ್ರತಿ ನಿತ್ಯ ನೀವು ಹೇಗೆ ಪ್ರಾರಂಭಿಸುತ್ತೀರಿ ದಿನವನ್ನು ಎಂದು ಆಲೋಚನೆ ಮಾಡಿ ನೋಡಿರಿ. ದೇವರೊಂದಿಗೆ ಏಕಾಂತವಾಗಿರಬೇಕಾದ ಸಮಯ ಅತಿ ಮುಖ್ಯವಾದದ್ದು. ಮುಂಜಾನೆಯಲ್ಲಿ ಮೊಣಕಾಲಿನಲ್ಲಿ ನಿಂತು ಪ್ರಭುವಿನ ಮುಖವನ್ನು ಹುಡುಕಿರಿ ಪ್ರಿಯರೇ. ಒಂದು ದಿನಕ್ಕೆ ಕೊನೆ ಪಕ್ಷ 1 ಗಂಟೆಯಾದರೂ ಮೊಣಕಾಲಿನಲ್ಲಿ ನಿಂತು ದೇವರನ್ನು ಹುಡುಕದ ಯಾವ ವಿಶ್ವಾಸಿಯೇ ಆಗಲಿ ಪವಿತ್ರ ಜೀವಿತವನ್ನು ಜೀವಿಸುವುದು ಅಸಾಧ್ಯವಾದ ಕಾರ್ಯ ಪ್ರಿಯರೇ. ಇದು ಅನೇಕ ದೈವ ಭಕ್ತರ ಹಾಗೂ ದಾನಿಯೇಲನ ಪುಸ್ತಕದಲ್ಲಿ ಕೂಡ ನೋಡುತ್ತೇವೆ ನಾವು. ಒಂದು ನಂಬಿಕೆ ಪ್ರಿಯರೇ, ನಿಜ ಘಟನೆ ಕೂಡ ಭಕ್ತರ ಜೀವಿತದಲ್ಲಿ. ಇನ್ನೂ ರಕ್ಷಣೆ ಹೊಂದಿರಬಹುದು, ನೀವು ರಕ್ಷಣೆ ಹೊಂದಿರಬಹುದು, ಪವಿತ್ರಾತ್ಮನನ್ನು ಹೊಂದಿರಬಹುದು ಸಹೋದರರೇ, ಆತ್ಮನ ವರಗಳನ್ನು ಹೊಂದಿರಬಹುದು ಪ್ರಿಯರೇ. ಒಳ್ಳೆಯದಾದರೆ ಇಂದು ನೀವು 1 ಗಂಟೆ ದೇವ ಸನ್ನಿಧಾನದಲ್ಲಿ ಏಕಾಂತವಾಗಿ ಕಳೆದಿಲ್ಲವಾದರೆ, 1 ಗಂಟೆ ಕೂಡ ವಿಶ್ವಾಸಿಯಾಗಿ ದೇವ ಸನ್ನಿಧಾನದಲ್ಲಿ ದಿನಾಲು ಕಳೆಯದು ಅಸಾಧ್ಯವಾದರೆ ನಿಮಗೆ ನಿಮ್ಮ ವರಗಳು ನಿಷ್ಪ್ರಯೋಜಕವಾಗ್ತವೆ. ನಿಮಗೆ ನಿಮ್ಮ ಆತ್ಮಿಕ ಅನುಭವಗಳು ನಿಮಗೆ ಸಹಾಯ ಮಾಡುವುದಿಲ್ಲ. ಏಕೆಂದರೆ ಅನುದಿನವೂ ದೇವ ಸನ್ನಿಧಾನದಲ್ಲಿ ಕಾಣಿಸಿಕೊಳ್ಳಬೇಕು, ಕಾದಿರಬೇಕು ದೇವರಿಗಾಗಿ ಪ್ರಿಯರೇ. ಆಯಾ ದಿನಕ್ಕೆ ಬೇಕಾಗುವ ಬಲವನ್ನು ದೇವರಿಂದ ಹೊಂದಿಕೊಳ್ಳಬೇಕು ಪ್ರಾರ್ಥನೆಯಲ್ಲಿ. ಆ ದಿನಕ್ಕೆ ಬೇಕಾದ ಕೃಪೆಯನ್ನು ಪ್ರಾರ್ಥನೆಯಲ್ಲಿ ಬೇಡಿಕೊಳ್ಳಬೇಕು ಪ್ರಿಯರೇ. ಯೇಸುವಿನಿಂದ ಉತ್ತಮವಾಗಿ ಬೆಳಗಿದಂಥ ದೇವಜನರು ಕಡೆಯವರೆಗೆ ಹೇಗೆ ಜೀವಿಸಿದರು, ಹೇಗೆ ಪ್ರಾಣ ಕೊಟ್ಟರು ಎನ್ನುವುದ ಜೀವಿತವನ್ನು ಗಮನಿಸಬೇಕು ಪ್ರಿಯರೇ. ಅವರಲ್ಲಿ ಪ್ರಾರ್ಥನಾ ಜೀವಿತವನ್ನು ಗಮನಿಸಬೇಕು. ಮುಖ್ಯವಾಗಿ ಅವರ ಪ್ರಾರ್ಥನಾ ಜೀವಿತವೇ ಅದರ ರಹಸ್ಯವಾಗಿತ್ತು. ಕರ್ತನಿಗಾಗಿ ಜೀವಿಸಿ ಪ್ರಾಣ ಕೊಟ್ಟಂಥ ಮಕ್ಕಳ ಜೀವಿತ. ಭಕ್ತನ ದಾನಿಯೇಲನು ದೇವರಿಗಾಗಿ ಕಡೆಯವರೆಗೂ ಪ್ರತಿಷ್ಠತೆಯ ಜೀವಿತ ಜೀವಿಸಿದನು. ಹೋರಾಟಗಳ ಮಧ್ಯದಲ್ಲಿ ಕೂಡ ಸಾಕ್ಷಿಯಾಗಿ ನಿಂತನು ಪ್ರಿಯರೇ. ಭಕ್ತರೆಲ್ಲರ ಹಾಗೆ ಕೂಡ ಪ್ರಿಯರೇ, ದಾನಿಯೇಲನು ದೇವರಿಗಾಗಿ ಪ್ರತಿಷ್ಠೆಯ ಜೀವಿತ ಜೀವಿಸಿದನು. ಹೋರಾಟದ ಮಧ್ಯದಲ್ಲಿ ಸಾಕ್ಷಿಯಾಗಿ ನಿಂತನನ್ನು ನೋಡ್ತೀವಿ ನಾವು. ಅದು ಹೇಗೆ ಸಾಧ್ಯ?
ಆತನ ಪ್ರಾರ್ಥನಾ ಜೀವಿತ, ದಾನಿಯೇಲನ ಪ್ರಾರ್ಥನಾ ಜೀವಿತವೇ ಅದಕ್ಕೆ ಕಾರಣ. ಸಹೋದರ ಸಹೋದರಿಯರೇ, ಪ್ರತಿನಿತ್ಯವೂ 3 ಹೊತ್ತು ದಾನಿಯೇಲನು ದೇವರ ಸನ್ನಿಧಾನದಲ್ಲಿ ಮೊಣಕಾಲಿನಲ್ಲಿ ನಿಂತು ಪ್ರಾರ್ಥನೆ ಮಾಡುವ ಅಭ್ಯಾಸ ಆತನಲ್ಲಿತ್ತು. ದಾನಿಯೇಲನ ಗ್ರಂಥ 6ನೇ ಅಧ್ಯಾಯ, ದಾನಿಯೇಲನ ಗ್ರಂಥ 6ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ. ದಾನಿಯೇಲನ ಪ್ರಾರ್ಥನೆಗೆ ಕಾನೂನು ಅಡ್ಡಿ ಬಂದಿತ್ತೆಂದು. ಆದರೆ ದಾನಿಯೇಲನಾದರೂ ಅದನ್ನು ನೋಡಿ ಹೆದರಲಿಲ್ಲ. ನನ್ನ ದೇವರನ್ನು ನೋಡಿ ನಾನು ಪ್ರಾರ್ಥನೆ ಮಾಡಲು ಯಾವುದು ನನಗೆ ತಡೆಯಾಗಿ ನಿಲ್ಲಲು ನಾನು ಆಸ್ಪದ ಕೊಡುವುದಿಲ್ಲ ಎಂದು ಹೇಳಿ ಅರಸನ ಆಜ್ಞೆಗೆ ಮೀರಿ ದೇವರ ಸನ್ನಿಧಾನದಲ್ಲಿ ನಿತ್ಯದಂತೆ ಮೊಣಕಾಲೂರಿದನೆಂದು ನೋಡ್ತೇವೆ ಪ್ರಿಯರೇ. ಅದರಿಂದಾಗಿ ಅವನನ್ನು ಸಿಂಹದ ಗವಿಯಲ್ಲಿ ಹಾಕಿದಾಗ ವಿರೋಧಿಗಳು ಸಿಂಹಗಳು ಅವನನ್ನು ಮುಟ್ಟದಂತೆ ದೇವರ ಮಹಿಮೆಯು ದಾನಿಯೇಲನನ್ನು ಕಾಪಾಡಿತು ಎಂದು ನೋಡ್ತೇವೆ ಪ್ರಿಯರೇ. ದಾನಿಯೇಲನ ಪ್ರಾರ್ಥನಾ ಜೀವಿತಕ್ಕೆ ಅಡ್ಡಿಯಾಗಿ ಅರಸನ ಆಜ್ಞೆ ನಿಲ್ಲಲಾಗಲಿಲ್ಲ. ಆದರೆ ಇಂದು ನಿಮ್ಮ ಪ್ರಾರ್ಥನೆ ಜೀವಿತವನ್ನು ಗಮನಿಸಿ ನೋಡಿರಿ. ಪ್ರಾರ್ಥಿಸಲು ಸಮಯವಿಲ್ಲ ಎನ್ನುತ್ತೀರಿ, ಉದ್ಯೋಗಕ್ಕೆ ಸಮಯ ಸಾಲದೆನ್ನುತ್ತೀರಿ, ಹೀಗೆ ನಿಮ್ಮ ಸಬೂಬು ಹೇಳಿಕೊಳ್ತೀರಿ, ಪ್ರಾರ್ಥನಾ ಸಮಯವನ್ನು ಉದಾಸೀನ ಮಾಡ್ತೀರಿ. ನಾವು ಸತ್ತು ನಮ್ಮನ್ನು ಸಮಾಧಿಯಲ್ಲಿ ಇಡುವವರೆಗೂ ನಮಗೆ ಕೆಲಸ ಇದ್ದೇ ಇರ್ತದೆ ಪ್ರಿಯರೇ. ಕೆಲಸ ಇಲ್ಲ ಜೀವಿತ ಯಾವಾಗಿರ್ತದೆ ಪ್ರಿಯರೇ? ಕೊನೆಯವರೆಗೂ ಇದೆ ಅಂತ ನಾವು ಹೇಳ್ಕೊಳ್ತೀವಿ. ಕಾರಣ ದೇವರಿಗಾಗಿ ನಾವೇ ಸಮಯವನ್ನು ಪ್ರತ್ಯೇಕಿಸಬೇಕು ದೇವರಿಗಾಗಿ. ದಾನಿಯೇಲನು ತನ್ನ ಎಲ್ಲ ರಾಜ್ಯ ಕಾರ್ಯಗಳ ಮಧ್ಯೆಯೂ ಪ್ರತಿನಿತ್ಯವೂ 3 ಸಾರಿ ಪ್ರಾರ್ಥಿಸಲು ಒಂದು ಕ್ರಮವನ್ನು ಇಟ್ಟುಕೊಂಡಿದ್ದನು. ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಪ್ರಾರ್ಥನೆ ಜೀವಿತಕ್ಕೆ ಕೂಡ ಒಂದು ನಿರ್ದಿಷ್ಟವಾದ ಕ್ರಮವನ್ನು ನಿಗದಿಪಡಿಸಿಕೊಳ್ಳಿರಿ. ನಿಮ್ಮ ಮನೆಯಲ್ಲಿ ಪ್ರಾರ್ಥನೆಗಾಗಿ ಒಂದು ಕೋಣೆಯನ್ನಾಗಲಿ ಒಂದು ಸ್ಥಳವನ್ನಾಗಲಿ ನಿಷ್ಕರ್ಷೆ ಮಾಡಿಕೊಳ್ಳಿರಿ ಪ್ರಿಯರೇ. ಆ ನಿರ್ದಿಷ್ಟವಾದ ಸ್ಥಳದಲ್ಲಿ ಒಂದು ನಿಗದಿತ ವೇಳೆಯಲ್ಲಿ ಪ್ರಾರ್ಥನೆಗಾಗಿ ಮೊಣಕಾಲು ಹಾಕಲು ಕಲಿತುಕೊಳ್ಳಬೇಕು. ನಮ್ಮ ಪ್ರಾರ್ಥನೆ ಸಮಯ ಬೆಳಗ್ಗೆ ಇಷ್ಟು ಗಂಟೆಗೆಂದು ಅಥವಾ ಮುಂಜಾನೆ ಇಷ್ಟು ಗಂಟೆಗೆಂದು ಅಥವಾ ಸಾಯಂಕಾಲ ಇಷ್ಟು ವೇಳೆಗೆ ಎಂದು ಖಚಿತಪಡಿಸಿಕೊಳ್ಳಬೇಕು. ಅದಕ್ಕಾಗಿ ಒಂದು ವೇಳೆಯನ್ನು ಗುರುತು ಮಾಡಬೇಕು ಪ್ರಿಯರೇ. ಮುಂಜಾನೆ ಸಮಯವು ಬೇರೆ ಎಲ್ಲ ವೇಳೆಗಿಂತಲೂ ಅತ್ಯುತ್ತಮವಾದದ್ದೇ. ಬೇರೆ ಕೆಲಸಗಳನ್ನು ಪ್ರಾರಂಭಿಸುವ ಮೊದಲು ಪ್ರಭುವಿನ ಪಾದದಲ್ಲಿ ಕಾದಿರುವುದು ಒಳ್ಳೆಯದು. ಆ ಸಮಯವೇ ಕರ್ತನು ನಮ್ಮೊಂದಿಗೆ ಮಾತನಾಡುವ ವೇಳೆ. ಮುಂಜಾನೆ 4 ಗಂಟೆಗೆ ಅಥವಾ 5 ಗಂಟೆಗೆ ಎದ್ದು ಏಳುವುದು ಪ್ರಾರಂಭದಲ್ಲಿ ನಿಮಗೆ ಕಷ್ಟಕರವಾಗಿರಬಹುದು. ಆದರೆ ದಾಹದಿಂದ ನೀವು ಪ್ರಾರ್ಥಿಸಲು ಪ್ರಾರಂಭಿಸುವಾಗ ಪ್ರಭು ದೇವರು ನಿಮಗೆ ಸಹಾಯ ಮಾಡುತ್ತಾನೆ.
ಈ ದಿನದಲ್ಲಿ ನಿಮಗೆ ಎಷ್ಟೋ ಶೋಧನೆಗಳು ಬಂದಿರಬಹುದು, ಬರಬಹುದು, ಗೊತ್ತಿಲ್ಲ ನಿಮಗೆ. ಆದರೆ ಮುಂಜಾನೆಯಲ್ಲಿ ಪ್ರಾರ್ಥಿಸಿ ದೇವರ ಬಲವನ್ನು ಹೊಂದಿಕೊಳ್ಳುವಾಗ ಆ ದಿನದಲ್ಲಿ ಎಂಥ ಶೋಧನೆ ಬಂದಾಗ್ಯೂ ಸಹ ಸುಲಭವಾಗಿ ಅದನ್ನು ಜಯಿಸಬಹುದು ಪ್ರಿಯರೇ. ಈ ಬಲವು ಮುಂಜಾನೆಯಲ್ಲಿ ಏಕಾಂತವಾದ ಸ್ಥಳದಲ್ಲಿ ಹೊಂದಿಕೊಳ್ಳುವ ಪ್ರಾರ್ಥನೆ ಬಲವಾಗಿದೆ ಪ್ರಿಯ ದೇವರ ಮಕ್ಕಳೇ. ಪ್ರಿಯರೇ, ಹಾಗೂ ಸ್ಟಡ್ ಎಂಬ ಯವನಸ್ಥನು ರಕ್ಷಣೆ ಹೊಂದಿದ್ದನು. ಒಬ್ಬ ಯವನಸ್ಥನ ಚರಿತ್ರೆ, ಸ್ಟಡ್ ಯುವಕ, ಆತನ ಸಾಕ್ಷಿ. ಯವನಸ್ಥ, ದೇವರ ಮಗು, ಯೇಸುವಿನಲ್ಲಿ ವಿಶ್ವಾಸಿ ಸ್ಟಡ್ ಎಂಬ ಯವನಸ್ಥನು ರಕ್ಷಣೆ ಹೊಂದಿದನು. ಆತ ಆ ಒಂದು ವಿಶ್ವವಿದ್ಯಾಲಯದಲ್ಲಿ ಓದುತ್ತಿದ್ದಾಗ ಆತನು ತನ್ನ ತಾಯಿಗೆ ಬರೆದ ಪತ್ರದಲ್ಲಿ, ಅಮ್ಮ, ಯಾವ ದಿನ ಮುಂಜಾನೆಯಲ್ಲಿ ನಾನು 1 ಗಂಟೆ ಪ್ರಾರ್ಥಿಸುವುದಿಲ್ಲವೋ ಆ ದಿನದಲ್ಲಿ ನಾನು ತಲೆಗೂದಲು ಬೋಳಿಸಿಕೊಂಡ ಸಂಸೋನನಂತಾಗುತ್ತೇನೆ ಎಂದು ಬರೆದಿದ್ದನು. ಏನಂತ ಪ್ರಿಯರೇ? ಅಮ್ಮನಿಗೆ ಏನಂತ ಬರೆದಿದ್ದ ಸ್ಟಡ್ ಎಂಬ ಯುವಕ ಪತ್ರದಲ್ಲಿ? ಅಮ್ಮ, ಯಾವ ದಿನ ಮುಂಜಾನೆ ನಾನು 1 ಗಂಟೆ ಪ್ರಾರ್ಥಿಸುವುದಿಲ್ಲವೋ ಆ ದಿನದಲ್ಲಿ ನಾನು ತಲೆಗೂದಲು ಕತ್ತರಿಸಿಕೊಂಡ ಸಂಸೋನಂತಾಗುತ್ತೇನೆಂದು ಬರೆದಿದ್ದನು. ನಾವು ಹೇಗೆ ಪ್ರಿಯರೇ? ಇದೆಷ್ಟು ನಿಜವಲ್ಲವೇ? ಪವಿತ್ರ ಗ್ರಂಥದಲ್ಲಿ ನೋಡುವುದಾದರೆ ಕೂದಲು ಕತ್ತರಿಸಿಕೊಂಡ ಸಂಸೋನನು ವೈರಿಗಳ ಕೈಗೆ ಸಿಕ್ಕಿ ಬಿದ್ದನೆಂದು. ಕೂದಲು ಕತ್ತರಿಸಲ್ಪಟ್ಟ ಸಂಸೋನನು ವೈರಿಗಳ ಕೈಗೆ ಸಿಕ್ಕಿ ಬಿದ್ದ ಪ್ರಿಯರೇ, ನೋಡುತ್ತೇವೆ ವಾಕ್ಯದಲ್ಲಿ. ಹಾಗೂ ಕಣ್ಣುಗಳ ಕಿತ್ತರು, ಆತನ ಕಣ್ಣುಗಳನ್ನು ಕಿತ್ತಿದರು, ಹಿಟ್ಟು ಬೀಸುವುದಕ್ಕೆ ಇಟ್ಟರು, ಘೋರವಾದ ಅಪಹಾಸ್ಯ ಮಾಡುವುದಕ್ಕೆ ಇಟ್ಟರು. ಮುಂಜಾನೆಯಲ್ಲಿ ದೇವರ ಸನ್ನಿಧಾನದಲ್ಲಿ ಕಾದಿರಲು ಆಗದಂಥ ಒಬ್ಬ ದೇವ ಮಗುವಿನ ಸ್ಥಿತಿಯು ಕೂಡ ಇದೇ ಪ್ರಿಯರೇ. ಮುಂಜಾನೆಯಲ್ಲಿ ದೇವರ ಸನ್ನಿಧಾನದಲ್ಲಿ ಕಾದಿರಲು ಆಗದಂಥ ಒಬ್ಬ ದೇವರ ಮಗು ಎನ್ನುವ ಆತನ ಸ್ಥಿತಿ ಇದೆ, ಆಕೆಯ ಸ್ಥಿತಿ ಇದೆ. ಕೂದಲು ಕತ್ತರಿಸಿದ ಸಂಸೋನ್ನಂತೆ, ಕಣ್ಣುಗಳನ್ನು ಕಿತ್ತಲ್ಪಟ್ಟ ಸಂಸೋನ್ನಂತೆ, ಅಪಹಾಸ್ಯಕ್ಕೆ ಒಳಗಾದ ಸಾಮಾನ್ಯ ಮನುಷ್ಯನಂತೆ. ನಿಮ್ಮ ಪ್ರಾರ್ಥನಾ ಜೀವಿತವನ್ನು ಗಮನಿಸಿ ಪ್ರಿಯರೇ, ಹೆಚ್ಚು ಜಾಗರೂಕತೆಯಿಂದಿರಬೇಕು. ಪ್ರತಿನಿತ್ಯವೂ ಪ್ರಾರ್ಥಿಸಬೇಕು. ಇಂದು ನೀವು ಪ್ರಾರ್ಥಿಸಿರಬಹುದು, ನಾಳೆಯೂ ಪ್ರಾರ್ಥಿಸಬೇಕು. ನಿನ್ನೆ ನೀವು ಪ್ರಾರ್ಥಿಸಿರಬಹುದು, ನಾಳೆ ನಾಡಿದ್ದು ಪ್ರತಿನಿತ್ಯವೂ ಪ್ರಾರ್ಥಿಸಬೇಕು. ಪ್ರತಿನಿತ್ಯವೂ ತಪ್ಪದೆ ಪ್ರಾರ್ಥಿಸಲೇಬೇಕು. ಆಗ ಮಾತ್ರ ಪ್ರತಿನಿತ್ಯವೂ ಕರ್ತನು ನಿಮ್ಮೊಂದಿಗೆ ಮಾತನಾಡುವನು ಪ್ರಿಯರೇ, ನಿಮ್ಮನ್ನು ನಡೆಸುವಂತ ನೋಡುತ್ತೀರಿ. ಪ್ರತಿದಿನವೂ ದೇವ ಪ್ರಭಾವವು ನಿಮ್ಮನ್ನು ಆವರಿಸಿರುವುದನ್ನು ನೀವು ಗ್ರಹಿಸಿಕೊಳ್ಳಲು ಸಾಧ್ಯ ಪ್ರಿಯರೇ. ವಾರದಲ್ಲಿ ಒಂದು ದಿನವಾದರೂ ಉಪವಾಸ ಇದ್ದು ಪ್ರಾರ್ಥಿಸುವುದರಿಂದ ಆತ್ಮಿಕ ಜೀವಿತದಲ್ಲಿ ಹೊಸ ಬದಲಾವಣೆ ಹೊಂದಿ ಕ್ರಿಸ್ತನಲ್ಲಿ ವೃದ್ಧಿ ಹೊಂದುವಿರಿ ಪ್ರಿಯರೇ. ಅನುದಿನ ಪ್ರಭುವಿನ ಪಾದದಲ್ಲಿ ಆತನೊಂದಿಗೆ ಮಾತನಾಡಲು ಅಭ್ಯಾಸ ಮಾಡಿಕೊಳ್ಳಿರಿ. ನನ್ನ ಆತ್ಮೀಯದಲ್ಲಿ ಕೂಡ ಆಗಾಗ್ಗೆ ನಾನು ಸೋತು ಹೋಗುತ್ತೇನೆ ಪ್ರಿಯರೇ ಎಂದು ಕೆಲವರು ಹೇಳುವರು ಪ್ರಿಯರೇ. ದಿನವೂ ಎಷ್ಟು ಸಮಯ ಪ್ರಾರ್ಥನೆ ಮಾಡುತ್ತೀರಿ ಎಂದು ಕೆಲವರು ಕೇಳ್ತಾರೆ.
ಎಷ್ಟು ಸಮಯ ಪ್ರಾರ್ಥನೆ ಮಾಡುತ್ತೀರಿ ದಿನ ಎಂದು ಕೇಳಿದರೆ, ನಾವು ಕೇಳಿದರೆ ಕೆಲವರಿಗೆ ಅವರ ಉತ್ತರ, ನನಗೆ ಪ್ರಾರ್ಥನೆ ಮಾಡಲು ಆಗುವುದಿಲ್ಲ ಎನ್ನುತ್ತಾರೆ ಪ್ರಿಯರೇ. ಕೆಲವರ ಬಗ್ಗೆ ಕೇಳಿದರೆ ಅವರು ವಿಶ್ವಾಸಿಗಳೇ, ಆದರೆ ಎಷ್ಟು ದಿನಕ್ಕೆ ಎಷ್ಟೊತ್ತು ಮಾಡ್ತೀರ ಅಂದರೆ ಅವರಿಗೆ ಉತ್ತರ ಇಲ್ಲ ಪ್ರಿಯ. ಇದಕ್ಕೆ ಕಾರಣ ಏನು? ಕರ್ತನಿಗೆ ಇಷ್ಟವಲ್ಲದ ಯಾವುದೋ ಒಂದು ಪಾಪ ನಿನ್ನೊಳಗೆ ಬಂದಿದೆ ಎಂದು, ನಿನ್ನಿಂದ ಪ್ರಾರ್ಥಿಸಲಾಗಲಿಲ್ಲ, ನನ್ನಿಂದ ಪ್ರಾರ್ಥಿಸಲಾಗಲಿಲ್ಲ ಎಂದು ಯಾರಾದರೂ ಹೇಳಿದರೆ ದೇವರೊಂದಿಗೆ ಮಾತನಾಡಲಾಗಲಿಲ್ಲ ಎಂದೇ ಅರ್ಥ. ಅವರು ಯಾರಾದರೂ ಆಗಿರ್ಬೋದು ಪ್ರಿಯರೇ. ದೇವರೊಂದಿಗೆ ಮಾತನಾಡಲಾಗದಿದ್ದರೆ ನಿಮಗೂ ದೇವರಿಗೆ ಮಧ್ಯೆ ದೇವರಿಗೆ ಮೆಚ್ಚುಗೆಯಿಲ್ಲದ ಒಂದು ಪಾಪ ಕಾರ್ಯ ಅಡ್ಡ ಬಂದಿದೆ ಎಂದು ಕೂಡಲೇ ಅದನ್ನು ಕಂಡುಹಿಡಿದು ಸರಿಪಡಿಸಿಕೊಳ್ಳಿ, ತೊಲಗಿಸಿರಿ ಪ್ರಿಯರೇ. ನಿಮ್ಮ ನ್ಯೂನತೆಗಳನ್ನು ಅರಿತುಕೊಂಡು ಒಪ್ಪಿಕೊಂಡು ಬಿಟ್ಟು ಸಂಧಾನ ಮಾಡಿಕೊಳ್ಳಿರಿ ಪ್ರಭುವಿನೊಂದಿಗೆ. ಆಗ ಮಾತ್ರವೇ ನಿಮ್ಮಿಂದ ಪ್ರಾರ್ಥಿಸಲು ಸಾಧ್ಯ. ನಿಮ್ಮ ಪ್ರಾರ್ಥನಾ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆ ಕೋಣೆಯಿಂದ ಹೊರಬರುವಾಗ ಕರ್ತನು ನಿಮ್ಮೊಂದಿಗೆ ಏನು ಮಾತಾಡಿದನು ಎಂದು ಹೇಳಲು ಸಿದ್ಧರಾಗಿರಬೇಕು ಪ್ರಿಯರೇ. ದಿನನಿತ್ಯವೂ ಪ್ರಭುವಿನೊಂದಿಗೆ ಏಕಾಂತವಾಗಿ ಒಂದು ಗಂಟೆಯನ್ನಾದರೂ ಕಳೆಯಬೇಕು. ಇಂದೇ ತೀರ್ಮಾನಿಸಿರಿ. ಆಗ ಮಾತ್ರವೇ ನಿಮ್ಮ ರಕ್ಷಣೆಯನ್ನು ಕಾಯ್ದುಕೊಳ್ಳಲು ಸಾಧ್ಯ ಪ್ರಿಯರೇ. ನೀವು ಸಹ ಕರ್ತನಲ್ಲಿ ವೃದ್ಧಿಯಾಗುವಿರಿ. ಅಷ್ಟೆಲ್ಲ ಪ್ರಿಯರೇ, ಕರ್ತನ ಪ್ರಭುವಿನೊಂದಿಗೆ ಏಕಾಂತವಾಗಿರಬೇಕು ಪ್ರಿಯರೇ. ಎಷ್ಟೇ ಕೆಲಸ ಕಾರ್ಯಗಳಿದ್ದರೂ ಅನುದಿನವೂ ಕರ್ತನೊಂದಿಗೆ ಒಂದು ಗಂಟೆಯಾದರೂ ಏಕಾಂತವಾಗಿರಬೇಕೆಂದು ತೀರ್ಮಾನ ಮಾಡಿಕೊಳ್ಳಬೇಕು. ಪ್ರಭು ನಿಮಗೆ ಸಹಾಯ ಮಾಡುತ್ತಾನೆ. ಒಂದು ವೇಳೆ ಬೆಳಗಿನ ಹೊತ್ತು ಒಂದು ಗಂಟೆ ಪ್ರಾರ್ಥಿಸಲಾಗದಿದ್ದರೆ ಬೆಳಗಿನ ಅರ್ಧ ಗಂಟೆ, ಸಂಜೆಯ ವೇಳೆ ಅರ್ಧ ಗಂಟೆ ಪ್ರಭುವಿಗಾಗಿ ವ್ಯಯ ಮಾಡಿರಿ. ಯೇಸು ಕ್ರಿಸ್ತನನ್ನು ನೋಡಿರಿ ಪ್ರಿಯರೇ. ಆತನು ಜನರ ಗುಂಪುಗಳನ್ನು ಕಳುಹಿಸಿಬಿಟ್ಟ ಮೇಲೆ ಪ್ರಾರ್ಥನೆ ಮಾಡುವುದಕ್ಕೆ ಏಕಾಂತವಾಗಿ ಬೆಟ್ಟವನ್ನು ಹತ್ತಿದ್ದನೆಂದು ಮತ್ತಾಯನ ಸುವಾರ್ತೆಯಲ್ಲಿ ನೋಡ್ತೇವೆ ಪ್ರಿಯರೇ. ಮತ್ತಾಯನ ಸುವಾರ್ತೆ 14ನೇ ಅಧ್ಯಾಯ 24ನೇ ವಾಕ್ಯದಲ್ಲಿ. ಆಗ ತಾನೇ ಒಂದು ಮಹತ್ತಾದ ಕಾರ್ಯ ಮಾಡಿದ್ದಾನೆ ಪ್ರಿಯರೇ ಪ್ರಭು ಯೇಸು. 5 ರೊಟ್ಟಿ 2 ಮೀನುಗಳಿಂದ 5,000 ಜನರನ್ನು ಊಟ ಮಾಡಿಸಿದ್ದಾನೆ. ಜನರೆಲ್ಲರೂ ಆತನ ಅರಸನಾಗಿ ಮಾಡಬೇಕೆಂದು ಹುಡುಕುತ್ತಿದ್ದಾರೆ, ಹೊಗಳುತ್ತಿದ್ದಾರೆ. ಯೇಸು ಕ್ರಿಸ್ತನು ಈ ಹೊಗಳಿಕೆಗೆ ಮಾರಿ ಹೋಗಲಿಲ್ಲ ಪ್ರಿಯರೇ. ಜನಜಂಗುಳಿಯನ್ನು ಕಳುಹಿಸಿ ಏಕಾಂತವಾಗಿರಬೇಕೆಂದು, ಅದರಲ್ಲೂ ನಾನು ನನ್ನ ತಂದೆಯೊಡನೆ ಏಕಾಂತವಾಗಿರಬೇಕೆಂದು ಆತನ ಹೃದಯ ಪರಿತಪಿಸಿತೆಂದು ನೋಡುತ್ತೇವೆ ಪ್ರಿಯರೇ. ಆದ್ದರಿಂದ ಜನರನ್ನು ಬೇಗನೆ ಕಳುಹಿಸಿಬಿಟ್ಟನು. ತಾನೊಬ್ಬಾತನೇ ಏಕಾಂತವಾಗಿ ಬೆಟ್ಟವನ್ನು ಹತ್ತಿದನು. ಮೊಣಕಾಲೂರಿ ಪರಮ ತಂದೆಯ ಮುಖವನ್ನು ದಿಟ್ಟಿಸಿ ನೋಡಿದನೆಂದು ನೋಡುತ್ತೇವೆ ವಾಕ್ಯದಲ್ಲಿ ಪ್ರಿಯರೇ. ಯೇಸು ಕ್ರಿಸ್ತನು ದೇವರ ಕುಮಾರನಾಗಿದ್ದರೂ ಅಧಿಕ ಸೇವೆ ಮಾಡಿದಾಗ್ಯೂ ತಂದೆ ದೇವರ ಸನ್ನಿಧಾನದಲ್ಲಿ ಏಕಾಂತವಾಗಿರುವುದನ್ನೇ ಆತನ ಹೃದಯ ಬಯಸಿತು ಪ್ರಿಯರೇ. ಕೆಲವು ಸಮಯಗಳಲ್ಲಿ ಕೆಲವು ಸಮಯಗಳಲ್ಲಿ ನಾವು ಕೂಡ ಪ್ರಿಯರೇ, ಅನೇಕ ಕೆಲಸಗಳು ನಮಗೆ ಕಾದಿರುತ್ತವೆ. ಏನು ಮಾಡುವುದು, ಹೇಗೆ ನಿರ್ವಹಿಸುವುದು ಎಂದು ಕಳವಳ ಪಡುತ್ತಿರುವ ಅನೇಕ ಸಮಯಗಳಲ್ಲಿ ಪವಿತ್ರಾತ್ಮ ತಮ್ಮ ಸನ್ನಿಧಾನಕ್ಕೆ ಏಕಾಂತವಾಗಿ ಬರುವಂತೆ ಪ್ರೇರೇಪಿಸ್ತಾನೆ ಪ್ರಿಯರೇ. ಆತ್ಮನಾದ ಆತನು ನಮ್ಮ ಆಂತರ್ಯವನ್ನು ಪ್ರೇರೇಪಿಸಿದ ಕೂಡಲೇ ನಾವು ಜೊತೆ ಸೇವಕ ಅಥವಾ ವಿಶ್ವಾಸಿಗಳೊಂದಿಗೆ ಹೋಗಿ ಒಂದು ಗಂಟೆ ಆದರೂ ಪ್ರಾರ್ಥನೆ ಮಾಡಬೇಕು ಪ್ರಿಯರೇ. ನಮ್ಮನ್ನು ಯಾರಾದರೂ ಕಾಣಲು ಬಂದರೆ ಆ ಪ್ರಾರ್ಥನೆ ಸಮಯದಲ್ಲಿ ಈಗ ಸಾಧ್ಯವಿಲ್ಲ ಎಂದು ಹೇಳಬೇಕು ಪ್ರಿಯರೇ. ಪ್ರಾರ್ಥನೆ ನಂತರ, ಯಾಕಂದರೆ ಪ್ರಾರ್ಥನೆ ಮುಖ್ಯವಾದದ್ದು ಪ್ರಿಯರೇ. ಏಕಾಂತವಾಗಿ ತಂದೆಯನ್ನು ಮೊಣಕಾಲಿನಲ್ಲಿ ದರ್ಶಿಸಿದ ನಂತರ ಒಂದು ದೊಡ್ಡ ಸಮಾಧಾನ ನಮ್ಮಲ್ಲಿ ಆವರಿಸುವುದನ್ನು ನೋಡ್ತೀವಿ ಪ್ರಿಯರೇ. ಎಷ್ಟೇ ತುರ್ತು ಕಾರ್ಯಗಳಿದ್ದರೂ ಸಹ ಪ್ರಭುವಿನ ಪಾದದಲ್ಲಿ ಏಕಾಂತವಾಗಿರುವ ಸಮಯವೇ ಆನಂದಕರವಾದದ್ದು. ಎಷ್ಟೇ ಸೇವೆ ಮಾಡಿದ್ದರೂ, ಎಷ್ಟೇ ಪ್ರಭುವಿನ ಪಾದದಲ್ಲಿ ಮೊಣಕಾಲಿನಲ್ಲಿ ಇದ್ದು ಆತನನ್ನು ದಿಟ್ಟಿಸಿ ನೋಡುವುದೇ ಬಹಳ ದೊಡ್ಡ ಸಂತೋಷ. ಇದು ಅನುಭವದಿಂದ ತಿಳಿದುಕೊಳ್ಳಬೇಕಾದದ್ದು ಪ್ರಿಯರೇ. ಪ್ರಾರ್ಥನೆ ಜೀವನ ಸಾಗಿಸಿರಿ, ಈ ಎಲ್ಲ ಅದ್ಭುತವನ್ನು ನೀವು ಕಾಣುತ್ತೀರಿ ಪ್ರಿಯರೇ. ನೀವು ಕರ್ತನಿಗೆ ಎಷ್ಟೇ ಸೇವೆ ಮಾಡಿದಾಗ್ಯೂ ಆತನ ಪಾದದಲ್ಲಿ ಆತನೊಂದಿಗೆ ನೀವು ಸಂಭಾಷಿಸುವ ವೇಳೆಯೇ ಕರ್ತನಿಗೆ ಸಂತೋಷಕರವಾದದ್ದು ಪ್ರಿಯರೇ. ಹಾಗೂ ಆತ್ಮಿಕ ಜೀವಿತದಲ್ಲಿ ಹಿಂದೆ ನಿಮ್ಮ ಮೊಣಕಾಲು ಹಾಕಲು ಎಂದು ತಪ್ಪುತ್ತೀರೋ ಅಂದು ನಿಮ್ಮ ಜೀವಿತದಲ್ಲಿ ಹಿಂಜಾರಿಕೆ ಉಂಟಾಗುವುದು ಪ್ರಿಯರೇ. ಅನುದಿನವೂ ದೇವರೊಂದಿಗೆ ಯೇಸುವಿನೊಂದಿಗೆ ಏಕಾಂತವಾಗಿದ್ದು ಪವಿತ್ರಾತ್ಮನಿಂದ ತುಂಬಿ ಪ್ರಾರ್ಥಿಸಲು ಅಭ್ಯಾಸ ಮಾಡಿಕೊಳ್ಳಬೇಕು ಪ್ರಿಯರೇ. ಪವಿತ್ರಾತ್ಮನೊಳಗೆ ಪ್ರಾರ್ಥಿಸುವಾಗ ಮಾತ್ರವೇ ನಾವು ಕರ್ತನೊಂದಿಗೆ ಬಹು ಆತ್ಮೀಯ ರೀತಿಯಲ್ಲಿ ಐಕ್ಯಗೊಳ್ಳಲು ಸಾಧ್ಯ ಪ್ರಿಯರೇ. ಫಲಿಸುತ್ತೇವೆ, ಕರ್ತನ ಮಹಿಮೆಯೊಳಗೆ ಉಲ್ಲಾಸಿಸಿ ಆನಂದಿಸಲು ಸಾಧ್ಯ. ಅನುದಿನವೂ ಒಂದು ಗಂಟೆ ಕಾಲವಾದರೂ ಪ್ರಭುವಿನ ಪಾದದಲ್ಲಿ ಕಾದಿದ್ದು ದೇವರ ಮಹಿಮೆಯನ್ನು ಆವರಿಸಿಕೊಳ್ಳುವುದನ್ನು ನೀವು ಕಾಣುತ್ತೀರಿ ಪ್ರಿಯರೇ. ಅಷ್ಟೇ ಅಲ್ಲ ಪ್ರಿಯರೇ, ಪ್ರಾರ್ಥಿಸಿದ ನಂತರ ಏನಾಗ್ತದೆ ಪ್ರಿಯರೇ? ಯಾವ ಸಮಯದಲ್ಲಿ ಪವಿತ್ರ ಆತ್ಮ ನಿಮ್ಮನ್ನು ಪ್ರಾರ್ಥಿಸುವಂತೆ ಪ್ರೇರೇಪಿಸುತ್ತಾನೋ, ಏನೇ ಕೆಲಸ ಮಾಡುತ್ತಿದ್ದರೂ ಕೂಡಲೇ ಯಾವ ಪವಿತ್ರಾತ್ಮ ನಿಮ್ಮ ಪ್ರಾರ್ಥಿಸುವಂತೆ ಪ್ರೇರೇಪಿಸುತ್ತಾನೋ, ಏನೇ ಕೆಲಸ ಮಾಡುತ್ತಿದ್ದರೂ ಕೂಡಲೇ ವಿಧೇಯತೆಯಿಂದ ಪ್ರಾರ್ಥಿಸಲು ಅಭ್ಯಾಸ ಮಾಡಿಕೊಳ್ಳಿರಿ. ಒಬ್ಬ ದೇವ ಮನುಷ್ಯನು ಹೀಗಂದಿದ್ದಾನೆ ಪ್ರಿಯರೇ. ಒಬ್ಬ ದೇವ ಮನುಷ್ಯ ಹೀಗೆ ನುಡಿದಿದ್ದಾನೆ, ನಾನು ಯಾವ ಸ್ಥಳದಲ್ಲಿದ್ದರೂ ಏನೇ ಕೆಲಸ ಮಾಡುತ್ತಿದ್ದರೂ ಆತ್ಮನಾದ ಆತನು ಪ್ರಾರ್ಥಿಸಬೇಕೆಂದು ಅಪೇಕ್ಷೆಯನ್ನು ಉಂಟು ಮಾಡಿದ ಕೂಡಲೇ ಎಲ್ಲಿಯಾದರೂ ಸ್ಥಳವನ್ನು ಹುಡುಕಿ ಓಡಿ ಹೋಗಿ ಮೊಣಕಾಲೂರಿ ಪ್ರಾರ್ಥಿಸುವುದನ್ನು ಆರಂಭಿಸುತ್ತಿದ್ದೆನು ಅಂದರು. ಆತ್ಮನಾದಾತನು ಆತನ ಅಭಿಲಾಷೆಯಂತೆ ನಾನು ಪ್ರಾರ್ಥಿಸುತ್ತಿದ್ದೇನೆಂದು. ಎಷ್ಟು ಒಳ್ಳೆಯದು ಪ್ರಿಯರೇ. ಎಡೆಬಿಡದೆ ಪ್ರಾರ್ಥನೆ ಮಾಡಲು ಅಭ್ಯಾಸ ಮಾಡಿಕೊಳ್ಳಿರಿ. ಯಾವ ಕಾರ್ಯವನ್ನು ಮಾಡಿದರೂ ಪ್ರಾರ್ಥಿಸಿದ ನಂತರವೇ ಮಾಡಿರಿ. ಮನೆ ಬಿಟ್ಟು ಹೊರಗೆ ಹೋದರೂ ಪ್ರಾರ್ಥಿಸಿದ ನಂತರ ಹೊರಡಿರಿ. ಒಂದು ವಸ್ತುವನ್ನು ಕೊಂಡುಕೊಳ್ಳುವ ಮೊದಲು ಪ್ರಾರ್ಥಿಸಿದ ನಂತರ ತೀರ್ಮಾನಿಸಿರಿ. ನಿಮ್ಮ ಜೀವಿತವನ್ನು ಕರ್ತನು ಅತಿಶಯವಾಗಿ ನಡೆಸುವುದನ್ನು ನೀವು ಕಾಣುತ್ತೀರಿ. ಯಾವ ಕಾರ್ಯವೇ ಆಗಲಿ ಮೊದಲು ಕರ್ತನಿಗೆ ತಿಳಿಯಪಡಿಸಿರಿ ಪ್ರಿಯರೇ. ನಮ್ಮ ವೈಯಕ್ತಿಕ ಜೀವಿತದಲ್ಲೂ ಸೇವೆಯಲ್ಲೂ ಬರುವಂಥ ಕೆಲವು ಸಮಸ್ಯೆಗಳನ್ನು ಕೂಡ ಪ್ರಿಯರೇ, ನಮ್ಮ ಪ್ರಿಯ ಸಹೋದರ ಸಹೋದರಿಯಂದೇ ದೇವರಲ್ಲಿ ಅತಿ ಪ್ರಿಯರಾದವರಿಗೆ ಮೊಟ್ಟ ಮೊದಲು ಈ ಕಾರ್ಯವನ್ನು ತಿಳಿಯಪಡಿಸಿರಿ, ಕರ್ತನಿಗೆ ತಿಳಿಯಪಡಿಸಿರಿ. ನಂತರ ನಿಮಗೆ ಇಷ್ಟವಾದವರಿಗೆ ತಿಳಿಸಿರಿ ಪ್ರಿಯರೇ. ಮೊದಲು ಇದನ್ನು ಕರ್ತನ ಬಳಿ ಹೇಳಬೇಕು ಪ್ರಿಯರೇ, ನಂತರ ನಿಮ್ಮ ಪ್ರಿಯರ ಬಳಿ ಹೇಳಿರಿ ಪ್ರಿಯರೇ. ಯಾವ ಕಾರ್ಯವನ್ನೇ ಆಗಲಿ ಬೇರೆಯವರ ಬಳಿ ಹಂಚಿಕೊಳ್ಳುವ ಮೊದಲು ಯೇಸು ಕ್ರಿಸ್ತನ ತಂದೆಯಾದ ದೇವರ ಬಳಿ ತಿಳಿಸಿರಿ ಪ್ರಿಯರೇ ಪ್ರಾರ್ಥನೆಯಲ್ಲಿ. ಅನಂತರ ಅದನ್ನು ಯಾರ ಬಳಿಯಲ್ಲಿ ಹೇಳಿಕೊಳ್ಳುವಂತೆ ಪರಿಶುದ್ಧಾತ್ಮನು ಪ್ರೇರೇಪಿಸುತ್ತಾನೋ ಅವರ ಬಳಿ ಹೇಳಿರಿ. ಪ್ರಭುವಿನ ಕಾರ್ಯ ನೆರವೇರಿಸುವ ಮಾರ್ಗ ತೋರಿಸು, ಸಮಸ್ಯೆಯನ್ನು ಬಗೆಹರಿಸುವ ಪ್ರಭು ಕಾರ್ಯ ನೆರವೇರಿಸುತ್ತಾನೆ ಪ್ರಿಯರೇ. ಸಮಸ್ಯೆ ಬಗೆಹರಿಸುವ ಮಾರ್ಗ ತೋರಿಸುತ್ತಾನೆ. ಯಾವುದೇ ಒಂದು ಚಿಕ್ಕ ಕಾರ್ಯವೇ ಆಗಿದ್ದರೂ ಸಹ ನಾನು ಪ್ರಾರ್ಥನೆಯಲ್ಲಿ ಕರ್ತನಿಗೆ ತಿಳಿಯಪಡಿಸುವುದುಂಟು ಪ್ರಿಯರೇ. ನಾನು ಪ್ರಯಾಣ ಮಾಡುವಾಗಲೂ ಸಹ ಏಕಾಂತವಾಗಿರುವುದನ್ನೇ ಬಯಸುವುದುಂಟು. ಕಾರಣ, ಆ ಸಮಯದಲ್ಲಿ ಪ್ರಭು ಅನೇಕ ಕಾರ್ಯಗಳನ್ನು ಕುರಿತು ಮಾತನಾಡುತ್ತಾನೆ. ಪ್ರತಿಯೊಂದು ಚಿಕ್ಕ ಕಾರ್ಯಕ್ಕೂ ಪ್ರಾರ್ಥಿಸಿರಿ ಪ್ರಿಯರೇ. ಪ್ರಭುವಿನೊಂದಿಗೆ ಯಾವಾಗಲೂ ಸಂಪರ್ಕವಿಟ್ಟುಕೊಳ್ಳಬೇಕು. ಆಗ ನೀವು ಎಡವಿ ಬೀಳದಂತೆ ಪ್ರಭು ಯೇಸು ಕ್ರಿಸ್ತ ನಿಮ್ಮನ್ನು ಮಾರ್ಗ ತೋರಿಸುತ್ತಾನೆ, ಕಾಪಾಡುತ್ತಾನೆ. ಒಂದು ಗಂಟೆ ಸಮಯವಾದರೂ ಪ್ರಾರ್ಥಿಸುವ ಅಭ್ಯಾಸವನ್ನು ನಿಮ್ಮ ಜೀವಿತದಲ್ಲಿ ಅನುಷ್ಠಾನಕ್ಕೆ ತನ್ನಿರಿ ಪ್ರಿಯ ದೇವರ ಮಕ್ಕಳೇ. ಪ್ರತಿ ನಿತ್ಯವೂ ಕ್ರಿಸ್ತನಲ್ಲಿ ಬೆಳೆಯಬಲ್ಲಿರಿ. ನೀವು ಎಷ್ಟೊತ್ತು ಏಕಾಂತ ಪ್ರಾರ್ಥನೆ ಮಾಡಬಲ್ಲಿರೋ ಅದಕ್ಕೆ ತಕ್ಕ ಹಾಗೆ ರೀತಿಯಲ್ಲಿ ನಿಮ್ಮ ಆತ್ಮಿಕ ಜೀವಿತ ಅದರ ಅಭ್ಯುದಯ ಅಡಗಿರುತ್ತದೆ ಪ್ರಿಯರೇ. ನೀವು ಏಕಾಂತವಾಗಿ ಎಷ್ಟೊತ್ತು ಪ್ರಾರ್ಥನೆ ಮಾಡ್ತೀರೋ ಅಷ್ಟರ ಮಟ್ಟಿಗೆ ನಿಮ್ಮ ಆತ್ಮಿಕ ಜೀವಿತದ ಬೆಳಕು ಉದಯ ಅಡಗಿರುತ್ತದೆ. ಕಳೆದ ವರ್ಷ ನಿಮ್ಮ ಜೀವಿತ ಪ್ರಾರ್ಥನೆ ಜೀವಿತ ಸಮಯ 1 ಗಂಟೆಯಾಗಿದ್ದರೆ ಈ ವರ್ಷ ನಿಮ್ಮ ಪ್ರಾರ್ಥನೆ ಜೀವಿತ ಸಮಯ ಅದಕ್ಕಿಂತಲೂ ಅಧಿಕವಾಗಿರಬೇಕು ಪ್ರಿಯರೇ.
ಕಳೆದ ವರ್ಷ ಯಾವುದಾದ್ರು ದುಶ್ಚಟವಾಗಿ, ಬಿಡಲಾರದ ದುರಭ್ಯಾಸವಾಗಲಿ ನಿಮ್ಮಲ್ಲಿದ್ದು ಅದರ ನಿಮಿತ್ತ ನೀವು ಗೊಂದಲಕ್ಕೊಳಗಾಗಿದ್ದರೆ ಆ ನಿರ್ದಿಷ್ಟವಾದ ಪಾಪದಿಂದ ಬಿಡುಗಡೆಯಾಗಲು ಉಪವಾಸ ಮಾಡಿ ಪ್ರಾರ್ಥಿಸಿರಿ ಪ್ರಿಯರೇ. ನಾನು ನನಗಾಗಿ ಪ್ರಾರ್ಥಿಸುವಾಗ, ಪ್ರಭು ಯೇಸುವೆ, ತಂದೆಯೇ, ನನ್ನ ಕೋಪವನ್ನು ಮಾರ್ಪಡಿಸು, ನನ್ನ ಪಾಪದ ಆಲೋಚನೆ ಮಾರ್ಪಡಿಸು, ಸಹಿಸಲಾರದ ಕೆಟ್ಟ ನಡತೆಯನ್ನು ತೆಗೆದುಹಾಕು, ನನ್ನ ಸ್ವಭಾವಗಳನ್ನು ಕುರಿತು ಹೇಳಿ ಪ್ರಾರ್ಥಿಸುತ್ತೇನೆ ಪ್ರಿಯರೇ. ಹಾಗೆ ಪ್ರಾರ್ಥಿಸದೆ, ಕರ್ತನೇ, ನಿನ್ನ ಪರಿಶುದ್ಧತೆ ನನಗೆ ಕೊಡು, ನಿನ್ನ ಪ್ರೀತಿ, ತಾಳ್ಮೆ, ಶಾಂತ ಸ್ವಭಾವ ನನಗೆ ಕೊಡು ಎಂದು ಪ್ರಾರ್ಥಿಸಿದರೆ ಅದು ಉತ್ತರ ಇಲ್ಲ ಪ್ರಿಯರೇ. ಅದಕ್ಕೆ ಮೊದಲು ಕೋಪವನ್ನು ಮಾರ್ಪಡಿಸು, ತೊಲಗಿಸು, ನನ್ನ ಬಲವನ್ನು ತೆಗೆದುಹಾಕು, ನಿಮ್ಮ ಸಹನೆಯನ್ನು ನನಗೆ ನೀಡು ಎಂದು ಪ್ರಾರ್ಥಿಸಿದ ನಂತರವೇ, ಪ್ರಭುವೇ, ನಿನ್ನ ಪರಿಶುದ್ಧತೆಯನ್ನು, ಆತ್ಮನ್ನು ನನಗೆ ಕೊಡು, ನಿನ್ನ ಪ್ರೀತಿ, ತಾಳ್ಮೆ, ಶಾಂತಿ ಸ್ವಭಾವ ನನಗೆ ಕೊಡು ಎಂದು ಪ್ರಾರ್ಥಿಸ್ತೇನೆ ಪ್ರಿಯರೇ. ಈ ರೀತಿಯಾಗಿ ನಾವು ಆತನ ಸ್ವಭಾವಕ್ಕಾಗಿ ದಾಹದಿಂದ ಪ್ರಾರ್ಥಿಸುವುದಾದರೆ ಆತನು ತನ್ನ ಸ್ವಭಾವಗಳನ್ನು, ತನ್ನ ಸುಗುಣಗಳನ್ನು ಪರಿಶುದ್ಧಾತ್ಮ ದೇವರ ಮೂಲಕ ನಮ್ಮೊಳಗೆ ಉಂಟು ಮಾಡುವ ಆತನಾಗಿದ್ದಾನೆ ಪ್ರಿಯರೇ. ನಮಗೆ ತಿಳಿಯದಂತೆಯೇ ಕ್ರಿಸ್ತೇಸುವಿನ ಸ್ವಭಾವಗಳು ನಮ್ಮೊಳಗೆ ವೃದ್ಧಿಯಾಗುತ್ತಲೇ ಇರುತ್ತವೆ. ನಮ್ಮ ಹಳೆಯ ಪಾಪ ಸ್ವಭಾವಗಳು ನಮ್ಮನ್ನು ಬಿಟ್ಟು ಹೋಗುತ್ತಲೇ ಇರುತ್ತವೆ. ಕಾರಣ, ನಿತ್ಯವೂ ಪ್ರಾರ್ಥನಾ ಜೀವಿತದಿಂದ, ನಿತ್ಯವೂ ಪ್ರಾರ್ಥಿಸುತ್ತಿರುವುದರಿಂದ ನಮ್ಮನ್ನು ಮಾರ್ಪಡಿಸುವ ಪ್ರಭು ನಮ್ಮ ಪ್ರಾರ್ಥನೆ ಕೇಳುತ್ತಿರುವುದು. ನೀವು ದೇವರ ಸನ್ನಿಧಾನದಲ್ಲಿ ಕಾದಿದ್ದು ಪ್ರಾರ್ಥಿಸಿದಂತೆಲ್ಲ ನಿಮ್ಮ ಜೀವಿತದ ಎಲ್ಲ ಭಾಗಗಳು ಬದಲಾವಣೆ ಹೊಂದುತ್ತಲೇ ಹೋಗುತ್ತವೆ ಪ್ರಿಯರೇ. ನಿಮ್ಮ ಪ್ರಾರ್ಥನೆ ವೇಳೆ ಹೆಚ್ಚಲಿ. ನಾನು ಅನುದಿನವೂ ಕರ್ತನೊಂದಿಗೆ ಮಾತಾಡುವೆನು, ಪ್ರಭು ಯೇಸುವಿನೊಂದಿಗೆ ಮಾತಾಡುವೆನು, ತಂದೆಯಾದ ದೇವರೊಂದಿಗೆ, ಪರಿಶುದ್ಧಾತ್ಮನೊಂದಿಗೆ ಮಾತಾಡುತ್ತೇನೆ ಎಂಬ ತೀರ್ಮಾನದೊಂದಿಗೆ ನಿಮ್ಮ ಆತ್ಮೀಕ ಜೀವಿತವನ್ನು ಕಾಯ್ದುಕೊಳ್ಳಿರಿ ಪ್ರಿಯರೇ. ಪ್ರಿಯರೇ, ಇಲ್ಲಿವರೆಗೆ ಈ ವಾಕ್ಯವನ್ನು ಕೇಳಿದ್ದಕ್ಕಾಗಿ ನಜರೇತ್ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ, ಶಕ್ತಿಯುಳ್ಳ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. Praise the Lord. ಪ್ರಿಯರೇ, ಪ್ರಾರ್ಥಿಸೋಣ. ತಂದೆಯೇ, ಇಲ್ಲಿವರೆಗೂ ನಿಮ್ಮ ಮಕ್ಕಳು ವಾಕ್ಯವನ್ನು ಧ್ಯಾನಿಸಿದ್ದಾರೆ, ಕೇಳಿದ್ದಾರೆ. ಪ್ರಭುವೇ, ಆ ವಾಕ್ಯದಲ್ಲಿರುವ ವಿವರಣೆ, ನಿಮ್ಮ ಜೀವಿತದ ವಿವರಣೆ, ಪ್ರಾರ್ಥನೆಯಲ್ಲಿರುವ ಬಿಡುಗಡೆ, ಜಯ, ನಿತ್ಯ ಜೀವ ಧ್ಯಾನಿಸಿದ್ದೇವೆ ಪ್ರಭುವೇ. ಅವೆಲ್ಲವುಗಳನ್ನು ನಿಮ್ಮ ಮಕ್ಕಳು ನಾವೆಲ್ಲರೂ ಸವಿಯುವಂತೆ ಜಯ ಜೀವಿತವನ್ನು ಅನುಗ್ರಹಿಸಬೇಕೆಂದು ಯೇಸು ಕ್ರಿಸ್ತನ ಮೂಲಕ ಪ್ರಾರ್ಥಿಸ್ತೇವೆ ತಂದೆಯೇ. ಆಮೇನ್, ಆಮೇನ್, ಆಮೇನ್. ಪ್ರಿಯರೇ, ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಷ್ಟರವರೆಗೆ ತಂದೆಯ ದೇವರ ಪ್ರೀತಿಯು, ದೇವಕುಮಾರ ಯೇಸು ಕ್ರಿಸ್ತನ ಮಹಾಕೃಪೆಯು, ಪರಿಶುದ್ಧಾತ್ಮನ ಸ್ವರ್ಗದ ನಿತ್ಯ ಶಕ್ತಿ, ಜೀವವು, ಸಹನೆಯು ನಿಮ್ಮೊಂದಿಗಿರಲಿ. ಪರಿಶುದ್ಧಾತ್ಮನೇ ಸ್ತೋತ್ರ.